ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಒಂದು ಪವಿತ್ರವಾದ ಆತ್ಮ ಜೊತೆ ನಾವು ಹೇಗೆ ಕಾಂಟ್ಯಾಕ್ಟ್ ಆಗಬೇಕು. ಓಕೆ, ಇವಾಗ ನನ್ನ ಸಹಾಯ ಇಲ್ಲದೇ ನೀವು ನಿಮ್ಮ ಮನೆಯಲ್ಲಿನೇ ಅದರ ಉಪಸ್ಥಿತಿಯನ್ನು ಮತ್ತು ಅದು ಹೇಳೋ ಮಾತುಗಳನ್ನು ಹೇಗೆ ನೀವು ಕೇಳಿಸ್ಕೋಬೇಕು, ಅದು ನಿಮ್ಮ ಹತ್ರ ಇದೆ ಅನ್ನೋದನ್ನು ಹೇಗೆ ನೀವು ಕಂಡುಹಿಡಿಬೇಕು. ಅದು ಸದಾಕಾಲ ನಿಮ್ಮ ಜೊತೆ ಇರುತ್ತೆ. ಸದಾ ನಿಮ್ಮ ಒಂದು ಎಲ್ಲೋ ನೀವು ಕಷ್ಟದಲ್ಲಿ ಸಿಲುಕಾಕೊಂಡಿರೋ ಅಂದ್ಕೊಳ್ಳಿ, ಸಹಾಯ ಮಾಡೋದಕ್ಕಾಗಲಿ, ನಿಮಗೆ ನಾನಿದ್ದೀನಿ ಅಂತ ಹೇಳೋದಕ್ಕಾಗಲಿ, ಹೇಳೋದಕ್ಕೆ ಸದಾ ನಿಮ್ಮ ಅಕ್ಕಪಕ್ಕದಲ್ಲಿರುತ್ತೆ. ಬರೀ ನೀವು ಅದರ ಧ್ವನಿ ಕೇಳಿಸ್ಕೊಳ್ಳೋದಕ್ಕೆ ನೀವು ತಯಾರಿರಬೇಕು. ಓಕೆ, ಅದರ ಧ್ವನಿ ಅಂದರೆ ಅದು ಜೋರಾಗಿ ನಿಮ್ಮ ಜೊತೆ ಮಾತಾಡಲ್ಲ, ಅದು ಪ್ರೀತಿಯಿಂದ ಕೋಮಲವಾದ ಧ್ವನಿಯಿಂದ, ಕಿವಿಯಲ್ಲಿ ನಾವು ಸಣ್ಣದಾಗಿ ಯಾರಿಗೋ ಏನಾದರೂ ಹೇಳಬೇಕಂದ್ರೆ ಹೇಳ್ತೀವಲ್ಲ ಸಣ್ಣ ಧ್ವನಿಯಲ್ಲಿ, ಅದೇ ಸಣ್ಣ ಧ್ವನಿಯಲ್ಲಿ ಅದು ನಿಮ್ಮ ಜೊತೆ ಮಾತಾಡುತ್ತೆ, ಕೋಮಲವಾದ ಹೃದಯದಿಂದ, ಕೋಮಲವಾಗಿ. ಓಕೆ, ಆದರೆ ಆ ಒಂದು ಶಬ್ದ ಕೇಳಿಸ್ಕೊಳ್ಳೋಕ್ಕೆ ನಮ್ಮ ಹತ್ರ ಅದು ಕೆಪ್ಯಾಸಿಟಿ ಇರಲ್ಲ. ಓಕೆ, ಆ ಕೆಪ್ಯಾಸಿಟಿ ನಾವು ಹೇಗೆ ಕ ಮಾಡ್ಕೋಬೇಕು ನಮ್ಮ ಹತ್ರ ಅಂತ ನಾನು ಹೇಳ್ತೀನಿ. ಮೊಟ್ಟ ಮೊದಲು ನೀವೇನು ಮಾಡಬೇಕು, ಅದರ ಒಂದು ಧ್ವನಿಯನ್ನು ನೀವು ಕೇಳಿಸ್ಕೋಬೇಕು ಅಂದರೆ ನೀವೇನು ಮಾಡಬೇಕು, ಅದಕ್ಕೆ ಪ್ರಾರ್ಥನೆ ಮಾಡಬೇಕು. ಓಕೆ, ಪ್ರೇಯರ್ ಮಾಡಬೇಕು. ಈ ಪ್ರಾರ್ಥನೆ ಸುಮ್ಮನೆ ನಾವೆಲ್ಲ ದೇವ್ರ ಮುಂದೆ ಎಲ್ಲ ನಾವು ಪ್ರಾರ್ಥನೆ ಮಾಡ್ಕೋತಿರ್ತೀವಲ್ಲ, ನನಗೆ ಚೆನ್ನಾಗಿಡಪ್ಪ, ಒಳ್ಳೇದು ಮಾಡಪ್ಪ, ಆ ಥರ ಈ ಥರ, ಹಂಗಲ್ಲ. ನಿಮ್ಮ ಹೃದಯದಿಂದ ಬರಬೇಕು ಆ ಪ್ರಾರ್ಥನೆ. ಓಕೆ, ನಿಮ್ಮ ಶುದ್ಧವಾದ ಒಂದು ಮನಸ್ಸಿಂದ, ಹೃದಯದಿಂದ ಅವ್ರನ್ನ ನೀವು ಕೇಳ್ಕೋಬೇಕು ಆ ಆತ್ಮಕ್ಕೆ. ಓಕೆ, ಏನು ಕೇಳ್ಕೋಬೇಕು? ನಾನು ತಯಾರಿದ್ದೇನೆ ನಿನ್ನ ಧ್ವನಿಯನ್ನು ಕೇಳಿಸ್ಕೊಳ್ಳೋದಕ್ಕೆ, ಆಮೇಲೆ ನೀನು ನನ್ನ ಸುತ್ತಮುತ್ತ ಇದೆಯಾ, ಆ ಉಪಸ್ಥಿತಿಯನ್ನು ನಾನು ನೋಡೋದಕ್ಕೆ ತಯಾರಿದ್ದೇನೆ ಅಂತ ಹೇಳಬೇಕು. ಕೊಡು ನನಗೆ, ನೀನು ಮಾರ್ಗದರ್ಶನ ಕೊಡು ಅಂತ ಹೇಳಬೇಕು. ಅದಕ್ಕೆ ಪ್ರೀತಿಯಿಂದ ಪ್ರಾರ್ಥನೆ ಮಾಡಬೇಕು. ಹೇಗೆ ಅಕ್ಕ ತಮ್ಮನ ಜೊತೆ ಹೇಗೆ ಸಂಬಂಧ ಪ್ರೀತಿಯಿಂದ ಇರುತ್ತಲ್ಲ, ಇವಾಗ ಯಾರೇ ನಿಮ್ಮನ್ನು ಬಿಟ್ಟು ಹೋಗಿದ್ದಾರಲ್ಲ ಅವ್ರ ಜೊತೆ ನಿಮ್ಮ ಕಾಂಟ್ಯಾಕ್ಟ್, ನಿಮ್ಮ ಸಂಬಂಧ ಹೇಗಿರಬೇಕು? ಪ್ರೀತಿ ಇರಬೇಕು ಅಲ್ಲಿ. ಓಕೆ, ಶುದ್ಧವಾದ ಪ್ರೇಮ ಇರಬೇಕು. ಆ ಒಂದು ಶುದ್ಧವಾದ ಪ್ರೀತಿಯಲ್ಲಿ ಪ್ರೇಮದಿಂದ ನೀವು ಅವರನ್ನು ಮಾತಾಡ್ತೀರಾ ಅಂದರೆ ಖಂಡಿತವಾಗ್ಲೂ ನೀವು ಅವ್ರ ಧ್ವನಿನ ಕೇಳಿಸ್ಕೊತೀರ. ಓಕೆ, ಧ್ವನಿ ಅಂದರೆ ಜೋರಾಗಿ ಮಾತಾಡೋದಿಲ್ಲ ಅವರು. ನಾನು ಹೇಳಿದ್ನಲ್ಲ, ಕೋಮಲವಾಗಿ ನಿಮ್ಮ ಒಂದು ಆತ್ಮಕ್ಕೆ ಅವರ ಆತ್ಮ ಕಾಂಟ್ಯಾಕ್ಟ್ ಆಗುತ್ತೆ.
ತಟ್ಟುತ್ತೆ. ಅವರ ಆತ್ಮ ಬಂದು ನಿಮ್ಮ ಆತ್ಮಕ್ಕೆ ತಟ್ಟುತ್ತೆ. ನಿಮ್ಮ ಒಳಗಡೆಯಿಂದನೇ ಒಂದು ಶಬ್ದ ಉತ್ಪನ್ನವಾಗುತ್ತೆ. ಓಕೆ, ನೀವಿವಾಗ ಎಲ್ಲೋ ಒಂದು ಕಡೆ ತೊಂದರೆಯಲ್ಲಿದ್ದೀರಾ, ಏನೋ ಕಷ್ಟದಲ್ಲಿದ್ದೀರಾ, ಒಂದು ಕೆಲಸ ಮಾಡಬೇಕು ಅಂದ್ಕೊಂಡಿರ್ತೀರ, ಅದು ನಿಮಗೆ ಅದ್ರ ಬಗ್ಗೆ ಗೊತ್ತಿರಲ್ಲ. ಆಗ ನಿಮ್ಮ ಒಳಗಡೆ ಮನಸ್ಸಿಂದಾನೇ ಒಂದು ಧ್ವನಿ ನಿಮಗೆ ಉತ್ತರ ಕೊಡುತ್ತೆ, ಇದನ್ನೇ ಮಾಡು ಅಂತ ಹೇಳುತ್ತೆ. ಅದು ನಮ್ಮ ಮನಸ್ಸಿಂದ ಬಂದಿರೋ ಧ್ವನಿ ಅಲ್ಲ, ಆ ಒಂದು ನಮ್ಮನ್ನು ರಕ್ಷಣೆ ಮಾಡ್ತಾ ಇರೋ ಆ ಆತ್ಮ, ನಮ್ಮ ಆತ್ಮದಲ್ಲಿ ಹೋಗ್ಬಿಟ್ಟು ಉತ್ತರ ಕೊಡ್ತಾ ಇರೋ ಆ ಧ್ವನಿ ಆ ಆತ್ಮದ್ದಾಗಿರುತ್ತೆ. ಓಕೆ, ನಮ್ಮ ಅಂತರಾಳದಿಂದ ಒಂದು ಧ್ವನಿ ಬರುತ್ತಲ್ಲ, ಅದು ಅವರೇ ಕೊಟ್ಟಿರೋ ಆನ್ಸರ್. ಓಕೆ, ಆಮೇಲೆ ನಮ್ಮ ಕಿವಿಯಲ್ಲಿ ಸಣ್ಣ ಧ್ವನಿಯಲ್ಲಿ ಮಾತಾಡ್ತಾರೆ, ಆದರೆ ಅದೇನು ಮಾತಾಡ್ತಾ ಇರ್ತಾರೆ ಅಂತ ನಮಗೆ ಗೊತ್ತಾಗಲ್ಲ. ಒಂಥರ ಮಂತ್ರ ಓದ್ತಾ ಇರ್ತಾರಲ್ವ, ಆ ಥರ ಇರುತ್ತೆ. ಆದರೆ ನೀವು ಧಿ ನಿಧಾನವಾಗಿ ನಿಧಾನವಾಗಿ ಹಾಗೇ ಅವ್ರ ಜೊತೆ ಬೆರೀತಾ ಬೆರೀತಾ ಹೋದಾಗ ಅವರ ಒಂದು ಉಪಸ್ಥಿತಿ, ಅವ್ರು ಏನು ಹೇಳ್ತಾರೆ ಅದೆಲ್ಲ ನೀವು ಕಂಡು ಹಿಡಿತಾ ಹೋಗ್ಬೋದು. ಆಮೇಲೆ ನೀವು ದಿನಾಲೂ ಒಂದು ಹತ್ತು ನಿಮಿಷ ಆದರೂ ಧ್ಯಾನದಲ್ಲಿ ಕೂತ್ಕೊಂಡು ನಿಮ್ಮ ಶ್ವಾಸದ ಮೇಲೆ ಗಮನ ಇಟ್ಟು ಧ್ಯಾನ ಮಾಡೋದಕ್ಕೆ ಶುರು ಮಾಡಿದ್ರಿ ಅಂದರೆ, ನಿಮ್ಮ ಮನಸ್ಸನ್ನು ಶಾಂತಗೊಳಿಸೋದಕ್ಕೆ ಶುರು ಮಾಡಿದ್ರೆ, ಆಗ ಆ ಒಂದು ಆತ್ಮ ನಿಧಾನವಾಗಿ ನಿಧಾನವಾಗಿ ಕಾಲ ಕಳೀತಾ ಕಳೀತಾ ನಿಮ್ಮ ಜೊತೆ ಕಾಂಟ್ಯಾಕ್ಟೆಲ್ಲ ಬಂದುಬಿಡುತ್ತೆ. ಓಕೆ, ಅದರ ಮಾತುಗಳನ್ನು ನೀವು ಕೇಳಿಸ್ಕೊಳ್ಳೋದಕ್ಕೆ ಶುರು ಮಾಡ್ತೀರಾ. ನಿಮ್ಮ ಆತ್ಮ ಯಾವಾಗ ಶಾಂತವಾಗುತ್ತೆ, ನೀವು ನಿಮ್ಮ ಮೈಂಡಲ್ಲಿ ಏನೇನು ಚಿಂತೆಗಳು ಏನೇನಿದು ಇದೆಯಲ್ಲ, ಇದು ಯಾವಾಗ ನಿಮ್ಮ ಮನಸ್ಸು ಶಾಂತವಾಗೋದಕ್ಕೆ ಶುರು ಆಗುತ್ತೆ, ಆಗ ಆ ಒಂದು ಆತ್ಮ ಏನು ಹೇಳ್ತಾ ಇದೆ ಅದನ್ನು ನಿಮ್ಮ ಆತ್ಮ ಕೇಳಿಸ್ಕೊಳ್ಳೋದಕ್ಕೆ ಶುರು ಮಾಡುತ್ತೆ. ಅಲ್ಲಿ ಆತ್ಮ ಆತ್ಮ ಕನೆಕ್ಷನ್ ಶುರು ಆಗ್ಬಿಡುತ್ತೆ. ಓಕೆ, ನಿಧಾನವಾಗಿ ನಿಧಾನವಾಗಿ ನೀವು ಅದೇನು ನಿಮ್ಗೆ ದಾರಿ ತೋರಿಸ್ತಾ ಇರುತ್ತೆ, ಅದೇನು ನಿಮಗೆ ಮುಂದೆ ಜೀವನದಲ್ಲಿ ಏನೇನು ನೀವು ಮಾಡಬೇಕು ಅದೆಲ್ಲ ಹೇಳ್ತಾ ಹೋಗುತ್ತೆ, ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಓಕೆ, ಯಾವಾಗ ನೀವು ಧ್ಯಾನದಲ್ಲಿ ಕೂತ್ಕೊಂಡು ಅವ್ರಿಗೆ ಹೇಳ್ತೀರಾ, ಹೇ ನನ್ನ ಪವಿತ್ರ ಆತ್ಮನೇ, ಅಲ್ಲಿ ಹೆಸರು ನಿಮಗೆ ಯಾರು ಬಿಟ್ಟು ಹೋಗಿದಾರಲ್ಲ ಅವ್ರ ಹೆಸರು ಹೇಳಿ, ನಾನು ಕೇಳಿಸ್ಕೊತಾ ಇದ್ದೀನಿ ನಿನ್ನ ಮಾತುಗಳನ್ನು, ಹೇಳು ನನಗೆ, ನನಗೆ ಮಾರ್ಗದರ್ಶನ ನೀಡು.
ನಾನು ಇಂಥ ಇಂಥ ಕಷ್ಟದಲ್ಲಿದ್ದೀನಿ, ಇದಕ್ಕೆ ನಾನು ಏನು ಮಾಡಬೇಕು, ಇದಕ್ಕೆ ನನಗೆ ಸೊಲ್ಯೂಷನ್ ಕೊಡು ಅಂತ ಹೇಳಬೇಕು. ಆಗ ನೀವು ಶಾಂತವಾಗಿ ಅದ್ರ ಜೊತೆ ಮಾತಾಡಬೇಕು. ಆಗ ಎಲ್ಲಿಂದವಾದರೂ ನಿಮಗೆ ಉತ್ತರ ಸಿಗುತ್ತೆ. ಬುಕ್ ಓದ್ತಾ ಇರ್ತೀರ, ನಿಮಗೆ ನೀವು ಕೇಳಿರೋ, ನಿಮ್ಮ ಮನಸ್ಸಲ್ಲಿ ಕೇಳಿರೋ ಕ್ವಶನ್ಗೆ ಆ ಉತ್ತರ ಒಂದು ಬುಕ್ಕಲ್ಲಿ ಸಿಗುತ್ತೆ, ಅಥವಾ ಟಿ ವಿನಲ್ಲಿ ಸಿಗುತ್ತೆ, ಅಥವಾ ಯಾರ್ದೋ ದೊಡ್ಡವ್ರ ಮುಖಾಂತರ ಒಂದು ಉತ್ತರ ನಿಮಗೆ ಸಿಗುತ್ತೆ. ಆ ಥರ ಆ ಆತ್ಮ ಮಾಡೋದಕ್ಕೆ ಶುರು ಮಾಡುತ್ತೆ. ಓಕೆ, ಅಥವಾ ನಿಮ್ಮ ಒಳಗಿನಿಂದನೇ ಒಂದು ಧ್ವನಿ, ಅಂತರಾಳದಿಂದ ಒಂದು ಧ್ವನಿ ಉದ್ಭವವಾಗುತ್ತೆ, ಆ ನಿಮ್ಮ ಕ್ವಶನ್ಗೆ ಆನ್ಸರ್ ಕೊಡುತ್ತೆ. ಆದರೆ ಅದು ನಿಮ್ಮ ಆತ್ಮ, ನಿಮಗೆ ಬೇಕಾಗಿರೋ ಆತ್ಮ ಕೊಟ್ಟಿರೋ ಒಂದು ಉತ್ತರ ಆಗಿರುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ, ನೀವು ಮಾಡ್ತಾ ಮಾಡ್ತಾ ಹೋದಾಗ ಅವರು ಹಾಗೆ ನಿಮಗೆ ಕನೆಕ್ಟ್ ಆಗ್ತಾ ಹೋಗ್ತಾರೆ. ಒಂದೊಂದು ವೇಳೆ ನಿಮಗೆ ಉತ್ತರ ಸಿಗದಿದ್ದರೆ, ಅವ್ರು ನಿಮಗೆ ಕಾಂಟ್ಯಾಕ್ಟ್ ಆಗಿದ್ದಾರೆ ಅಂತ ಗೊತ್ತಾಗದೇ ಇದ್ದರೆ, ಅಲ್ಲಿ ಏನಾಗಿರುತ್ತೆ ಗೊತ್ತಾ? ವಿಶ್ವಾಸ. ನೀವು ಅವ್ರ ಮೇಲೆ ವಿಶ್ವಾಸ ಇಟ್ಟಿರಲ್ಲ, ಇದು ನಿಜಾನಾ, ಇದು ಸುಳ್ಳ, ಆತ್ಮ ಇರುತ್ತಾ, ನಾನು ಮಾತಾಡಿರೋದು ಅದು ಕೇಳಿಸ್ಕೊತಾ ಇದೆಯಾ, ಈ ಥರ ಡೌಟಲ್ಲಿ ಏನು ಬರ್ತಿರಲ್ಲ, ಆಗ ನೀವು ಮಾಡಿರೋದೆಲ್ಲ ವ್ಯರ್ಥ ಆಗುತ್ತೆ. ನಂಬಿಕೆ, ವಿಶ್ವಾಸ ಮುಖ್ಯವಾಗಿ ಇದು ಇರಬೇಕು. ಪೂರ್ತಿಯಾಗಿ ವಿಶ್ವಾಸ ಮಾಡಬೇಕು, ನಾವು ಪೂರ್ತಿಯಾಗಿ ಆಗಿ ನಂಬಬೇಕು. ಓಕೆ, ನಂಬಿದಾಗ ಮಾತ್ರ ಅವರು ನಿಮಗೆ ಒಂದೊಂದಾಗಿ ಹಂತವನ್ನು ತೋರಿಸೋದಕ್ಕೆ ಶುರು ಮಾಡ್ತಾರೆ. ಅವ್ರು ಇರೋದು ಪ್ರೆಸೆನ್ಸನ್ನ ನಿಮಗೆ ಗೊತ್ತು ಮಾಡಿಸ್ತಾರೆ. ಓಕೆ, ನಂಬಿಕೆ ಎಲ್ಲಿ ಇರಲ್ಲ ಅಲ್ಲಿ ಕೆಲಸ ಆಗೋದಕ್ಕೆ ಸಾಧ್ಯನೇ ಇಲ್ಲ. ವಿಶ್ವಾಸ, ನಂಬಿಕೆ ಇವೆರಡು ತುಂಬ ಮುಖ್ಯವಾಗಿದೆ. ಈ ಒಂದು ನೀವು ಕಾಂಟ್ಯಾಕ್ಟ್ ಆಗಬೇಕು ಅಂದ್ಕೊಂಡಿದ್ದೀರಲ್ಲ, ಅದರ ಮಾತುಗಳನ್ನು ಕೇಳಿಸ್ಕೋಬೇಕು. ಅದರ ಜೊತೆ ಅದೇನು ಹೇಳುತ್ತೆ, ನಮ್ಮ ಜೀವನದಲ್ಲಿ ಯಾವ ರೀತಿ ಅದು ಅಳವಡಿಕೆ ಆಗುತ್ತೆ, ಅದೆಲ್ಲ ನೀವು ತಿಳ್ಕೋಬೇಕು ಅಂದರೆ ಫಸ್ಟು ನೀವು ವಿಶ್ವಾಸ ಇಡಬೇಕು, ನಂಬಬೇಕು. ಓಕೆ, ನೀವು ಪೂರ್ತಿಯಾಗಿ ನಿಶ್ಚಿಂತೆಯಿಂದ ನಂಬಬೇಕು. ನನ್ನ ಮಾತುಗಳನ್ನು ಆ ಪವಿತ್ರ ಆತ್ಮ ಕೇಳಿಸ್ಕೊತಾ ಇದೆ, ಅದು ಕೆಲಸ ಶುರು ಮಾಡಿದೆ ಅಂತ ನೀವು ವಿಶ್ವಾಸ ಇಡಬೇಕು, ನಂಬಬೇಕು. ಓಕೆ, ಹಾಗೆಯೇ ನಿಮಗೆ ಅದು ಅನ್ನಿಸ್ತಾ ಇಲ್ಲನೂ ಅಂದ್ಕೊಳ್ಳಿ, ಅದೇನು ಕೆಲಸ ಮಾಡ್ತಾ ಇಲ್ಲ, ಅದು ನಮ್ಮದು ಕೇಳಿಸ್ಕೊತಾ ಇಲ್ಲ ಅಂತ ಅಂತನೂ ಅಂದ್ಕೊಳ್ಳಿ, ಆದ್ರೂ ಕೂಡ ಅದು ಕೆಲಸ ಮಾಡ್ತಾ ಇರುತ್ತೆ. ಓಕೆ, ಅದ್ರ ಕೆಲಸನ ಅದು ಮಾಡ್ತಾನೆ ಇರುತ್ತೆ. ನಿಮಗೆ ನಾನಿದ್ದೀನಿ ಅನ್ನೋ ಪ್ರೆಸೆನ್ಸ್, ನಾನು ಇದನ್ನು ಮಾಡ್ತಾ ಇದ್ದೀನಿ ಅಂತ ಅದು ನಿಮ್ಮನ್ನು ಕಾಂಟ್ಯಾಕ್ಟ್ ಆಗಿ ನಿಮಗೆ ತಲುಪಿಸ್ಬೇಕು ಅಂತ ತುಂಬ ಒದ್ದಾಡ್ತಾ ಇರುತ್ತೆ. ಓಕೆ, ನೀವು ನಿಮ್ಮ ಜೀವನದಲ್ಲಿ ರಿಲೇಷನ್ಸ್, ಸಂಬಂಧಗಳಲ್ಲಿ ಜಗಳಗಳಾಗಲಿ ಅಥವಾ ಯಾವುದೋ ಒಂದು ಕಠಿಣವಾದ ಪರಿಸ್ಥಿತಿಯಲ್ಲಿದ್ದೀರಾ, ಜೀವನದಲ್ಲಿ ತುಂಬ ಕಷ್ಟಪಟ್ಟಿದ್ದೀರಾ ಅಂದರೆ ಕಠಿಣ ಏನೇ ಒಂದು ಸಿಚುವೇಶನಲ್ಲಿದ್ದೀರಾ, ಒಂದು ಕೆಟ್ಟ ಸಿಚುವೇಶನಲ್ಲಿ ನೀವು ನಿಂತ್ಕೊಂಡಿದ್ದೀರಾ, ನಿಮಗೇನೂ ಗೊತ್ತಾಗ್ತಾ ಇಲ್ಲ ಏನು ಮಾಡಬೇಕು ಅಂತ, ಆಗ ಆ ಒಂದು ಆತ್ಮ ನಿಮಗೆ ಮಾರ್ಗದರ್ಶನ ಮಾಡ್ತಾ ಇರುತ್ತೆ. ಓಕೆ, ನೀವು ಇದು ಮಾರ್ಗದರ್ಶನ ಮಾಡಿದೆ ಅಂತ ನಿಮ್ಗೆ ಗೊತ್ತಾಗಲ್ಲ, ಆದರೆ ತಿಳ್ಕೊಳ್ಳೋದು ಹೇಗೆ, ಅದು ಮಾರ್ಗದರ್ಶನ ಕೊಡ್ತಾ ಇದೆ ನಮಗೆ, ನಮ್ಮ ಕೈ ಹಿಡ್ ಹಿಡ್ದಿದೆ ಅದು ಅಂತ ತಿಳ್ಕೊಳ್ಳೋದು ಹೇಗೆ ಅಂದರೆ, ಆ ಕೆಲಸದಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಒಳ್ಳೆಯದಾಗ್ತಾ ಹೋಗುತ್ತೆ. ಓಕೆ, ನಿಮ್ಮ ರಿಲೇಷನಲ್ಲಿ ಸಂಬಂಧಗಳಲ್ಲಿ ಏನಾದರೂ ಕೆಟ್ಟದ್ದು ನಡೀತಾ ಇದೆ ಅಂದರೆ ಅದು ಹೋಗ್ತಾ ಹೋಗ್ತಾ ಅದು ಸುಧಾರಣೆ ಆಗ್ತಾ ಹೋಗುತ್ತೆ, ನ್ಯಾಯದ ಹಾದಿಯಲ್ಲಿ ಹೋಗ್ತಾ ಹೋಗುತ್ತೆ. ಒಂದು ಯಾವುದೇ ಒಂದು ಸಿಚುವೇಶ್ ಸಿಚುವೇಶನ್, ಕಠಿಣ ಪರಿಶ್ರಮ ಆಗಲಿ ಏನೇ ಆಗಲಿ, ಅದು ಒಂದು ನ್ಯಾಯದ ಹಾದಿ ಕಡೆ ಅದು ಹೋಗ್ತಾ ಇರುತ್ತೆ. ಆಮೇಲೆ ನಿಮ್ಮ ಮನಸ್ಸು ಶಾಂತವಾಗ್ತಾ ಹೋಗುತ್ತೆ, ಪರಿಶುದ್ಧವಾಗ್ತಾ ಹೋಗುತ್ತೆ, ನೀವು ಶುದ್ಧವಾಗ್ತಾ ಹೋಗ್ತೀರಾ. ಆಗ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ ಅಂತಾನೆ ಅರ್ಥ. ಓಕೆ, ನಿಮ್ಮ ಜೊತೆಲೇ ಇದ್ದಾರೆ, ನಿಮ್ಮನ್ನು ಕೈ ಹಿಡಿದು ನಡೆಸ್ತಾ ಇದ್ದಾರೆ ಅವರು ಅಂತಾನೆ ಅರ್ಥ. ಓಕೆ, ಹೇಗೆ ತಿಳ್ಕೊಳ್ಳೋದು ಅದ್ರ ಜೊತೆ ನೀವು ಕಾಂಟ್ಯಾಕ್ಟಲ್ಲಿದ್ದೀರಾ ಅಂತ ಅಂದಾಗ, ನಿಮ್ಮ ಒಳಗಡೆ ನೀವೇ ಶಾಂತವಾಗೋದಕ್ಕೆ ಶುರು ಮಾಡ್ತೀರಾ. ಆ ಆತ್ಮ ನಿಮ್ಮ ಆತ್ಮಕ್ಕೆ ಮುಟ್ ಮುಟ್ತಾ ಇರುತ್ತೆ. ಓಕೆ, ಅದು ನಿಮಗೆ ಮಾರ್ಗದರ್ಶನ ನೀಡ್ತಾ ಇರುತ್ತೆ. ಅದರಲ್ಲೇ ನೀವು ಕಾಂಟ್ಯಾಕ್ಟಲ್ಲಿ ಇದ್ದೀರಾ ಅಂತ ಹೇಗೆ ನೀವು ಅರ್ಥ ಮಾಡ್ಕೊಳ್ಳೋದು ಅಂದರೆ, ನೀವು ಶಾಂತವಾಗ್ತಾ ಹೋಗ್ತೀರಾ. ಆಮೇಲೆ ಏನಾದರೂ ಫಸ್ಟು ನಿಮಗೆ ಜಾಸ್ತಿ ಸಿಟ್ಟು ಬರ್ತಾಯಿದ್ರೆ ಅದು ಧೀರೆ ನಿಧಾನವಾಗಿ ನಿಧಾನವಾಗಿ ಸಿಟ್ಟು ಕಡಿಮೆ ಆಗ್ತಾ ಹೋಗುತ್ತೆ. ಆಮೇಲೆ ನಿಮ್ಮ ಮನಸ್ಸಲ್ಲಿ ಬೇರೆಯವರಿಗೋಸ್ಕರ ಕರುಣೆ ಶುರು ಆಗಿಬಿಡುತ್ತೆ, ಕರುಣೆ ಬರೋದಕ್ಕೆ ಶುರು ಆಗುತ್ತೆ. ನಿಮ್ಮ ಮನಸ್ಸು ಶಾಂತಿಯ ಕಡೆ ಹೋಗ್ತಾ ಶುರು ಮಾಡುತ್ತೆ, ಶಾಂತವಾಗಿರೋದಕ್ಕೆ ಶುರು ಮಾಡುತ್ತೆ. ಅವರು ನಿಮ್ಮ ಜೊತೆ ಕಾಂಟ್ಯಾಕ್ಟಲ್ಲಿದ್ದಾಗ ನೀವು ಸಂಯಮದಿಂದ ಜೀವನ ಮಾಡೋದಕ್ಕೆ ಶುರು ಮಾಡ್ತೀರಾ. ಇವೇ ಸಂಕೇತಗಳು, ಈ ಅನುಭವಗಳೇ ಆ ಆತ್ಮ ನಿಮ್ಮ ಜೊತೆ ಮಾತಾಡೋದಕ್ಕೆ ಶುರು ಮಾಡಿದೆ ಅಂತ ತಿಳ್ಕೊಳ್ಳೋ ಅನುಭವಗಳು. ಓಕೆ, ಸಂಕೇತಗಳು. ಆ ಆತ್ಮ ಶಬ್ದದಲ್ಲಿ ಅಲ್ಲ, ನಿಮ್ಮ ಆತ್ಮದಲ್ಲಿ, ನಿಮ್ಮ ಸ್ವಭಾವದಲ್ಲಿ ಪ್ರಕಟವಾಗೋದಕ್ಕೆ ಶುರು ಆಗುತ್ತೆ. ಇವೆಲ್ಲ ಸಂಕೇತಗಳು ನಿಮ್ಮಲ್ಲಿ ಆಗೋದಕ್ಕೆ ಶುರು ಆದರೆ, ಶಾಂತವಾಗೋದು, ಕರುಣೆ ಕರುಣಾಮಯದಿಂದ ಇರೋದು, ವಿನಮ್ರತೆಯಿಂದ ಇರೋದು, ಬೇರೆಯವರ ದುಃಖ ನಿಮ್ಮ ಮನಸ್ಸಲ್ಲಿ, ಬೇರೆಯವರಲ್ಲಿ ಆಗೋ ದುಃಖ ನಿಮ್ಮ ಮನಸ್ಸಿಗೆ ಸೀದಾ ಟಚ್ ಆಗ್ತಾ ಇದೆ. ಇವೇ ಎಲ್ಲ ಸಂಕೇತಗಳು ಆತ್ಮ ನಿಮ್ಮ ಸಂಪರ್ಕದಲ್ಲಿದೆ ಅಂತಾನೆ ಈ ಸಂಕೇತಗಳು ಆಗೋದಕ್ಕೆ ಶುರು ಆಗುತ್ತೆ, ನಿಮ್ಮಲ್ಲಿ ಆಗೋದಕ್ಕೆ ಶುರು ಆಗುತ್ತೆ. ಆಗ ತಿಳ್ಕೊಳ್ಳಿ, ಆತ್ಮ ನಿಮ್ಮ ಸಂಪರ್ಕದಲ್ಲಿದೆ. ಓಕೆ, ನಿಮ್ಮನ್ನು ಬಿಟ್ಟು ಹೋಗಿರೋ ಆ ನಿಮ್ಮ ಪ್ರೀತಿಯ ಜನ ನಿಮ್ಮ ಸಂಪರ್ಕದಲ್ಲಿಯೇ ಇದ್ದಾರೆ ಅಂತ ನೀವು ತಿಳ್ಕೋಬೇಕು. ಆ ಆತ್ಮ ಜೊತೆ ಹೇಗೆ ಕಾಂಟ್ಯಾಕ್ಟ್ ಆಗಬೇಕು, ಆಮೇಲೆ ಅದು ನಿಮ್ಮ ಜೊತೆ ಕಾಂಟ್ಯಾಕ್ಟ್ ಆದಮೇಲೆ ಏನೇನು ನಿಮ್ಮ ಜೊತೆ ಯಾವ ಯಾವ ಸಂಕೇತಗಳಾಗುತ್ತೆ, ಅನುಭವಗಳಾಗೋದಕ್ಕೆ ಶುರು ಆಗುತ್ತೆ ಅಂತ ನಾನೆಲ್ಲ ಹೇಳಿದ್ದೀನಿ. ಅದರಲ್ಲೂ ನಿಮಗೇನು ತಿಳಿದೇ ಇದ್ದಾಗ ನೀವು ನನಗೆ ಕಮೆಂಟ್ ಹಾಕಿಬಿಟ್ಟು ಏನು ತಿಳಿದಿಲ್ಲ ಅಂತ ನನಗೆ ಕಮೆಂಟ್ ಹಾಕಿ. ಇನ್ನು ಇದು ತುಂಬ ಲಾಂಗ್ ಪ್ರೊಸೆಸ್ ಆಗುತ್ತೆ ಅವ್ರ ಜೊತೆ ಕಾಂಟ್ಯಾಕ್ಟಲ್ಲಿರೋದು. ಲಾಂಗ್ ಪ್ರೊಸೆಸ್ ಆದರೆ ಆಗಲಿ, ನೀವು ಅವ್ರ ಜೊತೆ ಕಾಂಟ್ಯಾಕ್ಟ್ ಆಗೋದಕ್ಕೆ ಇದೇ ಒಂದು ಸರಳ ಪದ್ಧತಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಆದರೆ ಡೈರೆಕ್ಟಾಗಿ ಅವ್ರ ಜೊತೆ ಕಾಂಟ್ಯಾಕ್ಟ್ ಆಗಬೇಕು ಅಂದರೆ ಹೆಂಗೂ ನಾವಿದ್ದೀವಿ ಅಲ್ವಾ, ನಾವು ಅವ್ರ ಜೊತೆ ಮಾತಾಡ್ಸ್ತೀವಿ. ಅದು ಒಂದು ಒಂದೇ ಒಂದು ದಿನದಲ್ಲಿ ಆಗುವ ಕೆಲಸ. ಇನ್ನು ನೀವು ಅವ್ರ ಜೊತೆ ಕಾಂಟ್ಯಾಕ್ಟಲ್ಲಿರಬೇಕು ಅಂದರೆ ಇವತ್ತು ನಾನು ಈ ಹೇಳಿರೋ ವೀಡಿಯೋನ ಇದರಲ್ಲಿ ಏನೇನು ಹೇಳಿದ್ದೀನಿ ಅದನ್ನು ಮಾಡ್ತಾ ಹೋಗಿ. ಸರಿ, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡಿಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.